ಆರೋಗ್ಯಕರವಾದ ರೆಸಿಪಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಈ ದೋಸೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನಾನೊಂದು ಗ್ಲಾಸು ರಾಗಿ ತೊಗೊಂಡಿದ್ದೀನಿ. ಒಂದು ಗ್ಲಾಸ್ ರಾಗಿ ತೊಗೊಂಡು ಅದೇ ಗ್ಲಾಸಲ್ಲಿ ಒಂದು ಗ್ಲಾಸು ಹೆಸರು ಕಾಳು ಕೂಡ ತೊಗೋತಾ ಇದ್ದೀನಿ. ಹೆಸರು ಕಾಳು ಹಾಗೆ ಒಂದು ಅರ್ಧ ಗ್ಲಾಸ್ ಅಕ್ಕಿ ಕೂಡ ಹಾಕ್ತೀನಿ. ಮತ್ತು ಒಂದು ಇಡೀ ಮೆಂತ್ಯ ಹಾಕ್ತೀನಿ. ನನ್ನ ಹಿಡಿನಲ್ಲಿ ಒಂದು ಇಡೀ ಮೆಂತ್ಯ. ಇಷ್ಟನ್ನು ಚೆನ್ನಾಗಿ ತೊಳ್ಕೊಂಬಂದ್ಬಿಡೋಣ ಫ್ರೆಂಡ್. ನೀಟಾಗಿ ತೊಳೆದು ನಾನು ರಾತ್ರಿ ಹತ್ತು ಗಂಟೆಗೆ ನೆನೆಸ್ತಾ ಇದ್ದೀನಿ. ಇದು ಮಾರನೇ ದಿನ ಬೆಳಗ್ಗೆ ರುಬ್ಕೊಳ್ಳೋಕ್ಕೆ ಇನ್ಸ್ಟೆಂಟಾಗಿ ಮಾಡೋವಂಥದ್ದು, ಅವಾಗ ರುಬ್ಬಿ ಅವಾಗ ಮಾಡೋವಂಥದ್ದು. ಮುಚ್ಚಿಟ್ಬಿಡಿ ರಾತ್ರಿ ತೊಳೆದು. ಹಾಯ್ ಫ್ರೆಂಡ್, ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಿ ಫ್ರೆಂಡ್? ನೋಡಿ, ಇದು ರಾತ್ರಿ ನೆನೆಸಿದ್ದೆ ನಾನು ರಾಗಿ, ಹೆಸರು ಕಾಳು ಮತ್ತು ಮೆಂತ್ಯ, ಅಕ್ಕಿನ. ಅದನ್ನು ರುಬ್ಕೊಳ್ಳೋಣ ಬನ್ನಿ. ಅದನ್ನು ರುಬ್ಬಕ್ಕೆ ನಾನು ನೋಡಿ ಇಲ್ಲಿ ಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ, ಪುದೀನ, ಬೆಳ್ಳುಳ್ಳಿ, ಶುಂಠಿ ತೊಗೊಂಡಿದ್ದೀನಿ. ಅದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಅರಿಶಿನ ಹಾಕ್ಕೊಳ್ಳೋಣ, ಹಾಗೆ ಸ್ವಲ್ಪ ಕೊತ್ತಂಬರಿ, ಹಾಗೆ ಸ್ವಲ್ಪ ಪುದೀನ, ಒಂದು ಐದಾರು ಇಲಕ್ಕೆ ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಮೆಣಸಿನ್ಕಾಯಿ. ಇದು ಒಣಗಿರೋದಲ್ಲ, ಹಸಿದೇನೆ, ಸುಮ್ಮನೆ ಗಾಳಿಗಿಟ್ಟಿದೆ, ಹಾಗೆ ಒಣಕೊಂಡಂಗಾಗಿದೆ. ಒಂದು ಚಿಕ್ಕ ಈರುಳ್ಳಿ ಮತ್ತು ಒಂದು ಸ್ಪೂನು ಜೀರಿಗೆ. ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾನು ರಾತ್ರಿ ನೆನೆಸಿಟ್ಟು ಚೆನ್ನಾಗಿ ಬೆಳಗ್ಗೆ ಎದ್ದು ಮತ್ತೆ ಒಂದೆರಡು ಸಲ ತೊಳೆದಿದ್ದೀನಿ. ರಾಗಿನಲ್ಲಿ ಧೂಳಿನಂಶ ಇರುತ್ತೆ, ಹಾಗಾಗಿ ಒಂದು ಐದಾರು ಸರಿ ತೊಳಿಬೇಕಾಗುತ್ತೆ. ಇವಾಗ ನಾನು ಒಂದು ಮೂರು ಬ್ಯಾಚ್ ಇದನ್ನು ರುಬ್ಕೊಂಬರ್ತೀನಿ. ನೋಡಿ, ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೈಸಾಗಿ ನುಣ್ಣಗೆ ರುಬ್ಕೊಂಬರೋಣ. ದೋಸೆ ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ನಿಮ್ಗೆ ಇದಕ್ಕೆ ಸೈಡ್ಸ್ಗೆ ಏನು ಬೇಕಾದರೂ ಮಾಡ್ಕೋಬೋದು, ಸಾಗು, ಚಟ್ನಿ ಯಾವ ಥರ ಬೇಕಾದ್ರೂ ಮಾಡ್ಕೋಬೋದು. ನಾನು ಇದಕ್ಕೆ ಕಾಯಿ ಚಟ್ನಿ ಮಾಡಿದ್ದೆ. ನೋಡಿ, ಒಂದು ಬ್ಯಾಚ್ ರುಬ್ಕೊಂಬಂದೆ, ಇನ್ನೊಂದು ಬ್ಯಾಚ್ ರುಬ್ಕೊಂಬರ್ತೀನಿ. ಇವಾಗ ನಾನೊಂದು ಮೂರು ಬ್ಯಾಚಲ್ಲಿ ರುಬ್ಬಿದೆ. ತುಂಬ ಸ್ವಲ್ಪ ಗಟ್ಟಿಗೆ ರುಬ್ಕೊಳ್ಳಿ. ಗಟ್ಟಿಗೆ ರುಬ್ಬಿ ನನಗೆ ಇಷ್ಟೊಂದು ಬೇಕಾಗಿಲ್ಲ, ಉಪ್ಪು ಹಾಕಲ್ಲ, ಎಲ್ಲ ಮಿಕ್ಸ್ ಮಾಡಿ ನೀಟಾಗಿ ನನಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಮಿಕ್ಕಿದ್ದನ್ನ ಎತ್ತಿಡ್ತೀನಿ. ಬೇರೆ ಒಂದು ಏರ್ ಟೈಟ್ ಬಾಕ್ಸಲ್ಲಿ ಹಾಕಿಟ್ರೆ ಇನ್ನೊಂದು ದಿನ ಯೂಸ್ ಮಾಡ್ಕೋಬೋದು, ಪಡ್ಡುಗೋ ಏನಾದರೂ. ನೋಡಿ, ಎತ್ತಿಟ್ಟೆ ನಾನು. ಇವಾಗ ನನಗಿಷ್ಟು ಸಾಕು. ಇದಕ್ಕೆ ನಾನು ದೋಸೆ ಹಿಟ್ಟಿಗೆ ಎಷ್ಟು ಹದ ಬೇಕೋ ಅಷ್ಟು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಇವಾಗ ಹಾಕ್ತಾಯಿದ್ದೀನಿ. ಇದಕ್ಕೆ ಸೋಡಾ ಏನು ಬೇಡ, ಹಾಗೆಯೇ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ದೋಸೆ ಹಿಟ್ಟಿನ ಅದಕ್ಕೆ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಸೈಡ್ಗಿಟ್ಟರೆ ನಮಗೆ ದೋಸೆ ಮಾಡೋಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಟೈಮ್ ಇಲ್ಲ ಅಂದರೆ ನಿಮಗೆ ರುಬ್ಬಿದ ತಕ್ಷಣ ಕೂಡ ಮಾಡ್ಕೋಬೋದು. ಏಕೆಂದರೆ ಟೈಮು ಚಟ್ನಿ ಎಲ್ಲ ಮಾಡ್ಕೊಳ್ಳೋದ್ರೊಳಗೆ ಆಗುತ್ತಲ್ವಾ. ಚಟ್ನಿನೋ ಸಾಗುನೋ ಏನು ಬೇಕೋ ಮಾಡ್ಕೊಳ್ಳಿ. ಮಕ್ಳಿಗೆ ಬಾಕ್ಸ್ಗೂ ಕೂಡ ತುಂಬ ಚೆನ್ನಾಗಿರುತ್ತೆ, ಏನಾಗಲ್ಲ.
ಸ್ಕೂಲ್ಗೂ ಕೂಡ ಕಳಿಸ್ಬೋದು ಮಕ್ಕಳು ಬಾಸ್ಗೆ, ಆಫೀಸ್ಗೆ ಎಲ್ಲ. ನೋಡಿ, ಇವಾಗ ಹೆಂಚು ಬಿಸಿ ಆಗಿದೆ. ಹೆಂಚಿನ ಮೇಲೆ ಹೆಂಚನ್ನ ಕಾಯ್ದ ನಂತರ ನಾನು ಅದನ್ನು ಚೆನ್ನಾಗಿ ಒಂದು ಕುಂಬಳಕಾಯಿ ತೊಟ್ಟಿಟ್ಕೊಂಡಿದ್ದೆ, ಅದರಲ್ಲಿ ಉಜ್ಜಿಬಿಟ್ಟು ದೋಸೆ ಹಾಕ್ತಾಯಿದ್ದೀನಿ ಈಗ. ನೋಡಿ, ನೀವು ಎಷ್ಟು ದೊಡ್ಡದು ಬೇಕಾದ್ರೂ ಎಷ್ಟು ತೆಳ್ಳಗೆ ಬೇಕಾದ್ರೂ ಹಾಕ್ಕೋಬೋದು ದೋಸೆ, ತುಂಬಾ ಚೆನ್ನಾಗಿ ಬರುತ್ತೆ. ಇನ್ಸ್ಟೆಂಟಾಗಿ ಆಗ್ತಾನೆ ರುಬ್ಬಿ ದಿಢೀರಂತ ಮಾಡ್ಕೊಂಬಿಡ್ಬೋದು. ರಾತ್ರಿ ನೆನೆಸೋದು ಮಾತ್ರ ಮರಿಬಾರ್ದು ಅಷ್ಟೇ. ತುಂಬ ಚೆನ್ನಾಗಿತ್ತು ಫ್ರೆಂಡ್ ದೋಸೆ. ಒಂದು ಸಲ ಮಾಡ್ಕೊಂಡು ನೋಡಿ, ಮಾಡಿ ತಿಂದು ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನು ಸ್ವಲ್ಪ ಹೆಂಚು ಕಾಯಿದ್ರೆ ಇನ್ನೂ ಸ್ವಲ್ಪ ಕಲರ್ ಬರುತ್ತೆ ಕೆಳಗಡೆ. ತುಂಬಾ ಚೆನ್ನಾಗಿ ಬಂದಿತ್ತು ರುಚಿ. ಹೆಸ್ರು ಕಾಳು ಆರೋಗ್ಯಕ್ಕೆ ಒಳ್ಳೆಯದು, ತಂಪು. ರಾಗಿ ಅಂತೂ ಹೇಳಲೇಬೇಡಿ, ಡಬಲ್ ಬೆನಿಫಿಟ್ಟು. ಮೆಂತ್ಯ, ಅದರಲ್ಲೂ ಮೆಂತ್ಯ, ರಾಗಿ, ಹೆಸ್ರು ಕಾಳು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾನು ರೇಷನ್ ಅಕ್ಕಿಯಿಂದ ಮಾಡಿದ್ದೀನಿ. ರೇಷನ್ ಅಕ್ಕಿ ಹಾಕಿದ್ದೆ ಒಂದು ಅರ್ಧ ಕಪ್ನಷ್ಟು ಅಷ್ಟೇ. ನೋಡಿ ಎಷ್ಟು ದೊಡ್ಡದಾಗಿ ಬೇಕಾದ್ರೂ ಮಾಡ್ಕೋಬೋದು. ತುಂಬ ಸಾಫ್ಟಾಗಿ ಬಂದಿತ್ತು. ಮಕ್ಕಳು ತಿನ್ಬೋದು, ವಯಸ್ಸಾದವರು ತಿನ್ಬೋದು. ಶುಗರ್ ಪೇಷಂಟ್ಗಂತೂ ಇನ್ನೂ ಒಳ್ಳೆಯದು, ಸಕ್ಕರೆ ಕಾಯಿಲೆ ಇರೋರಿಗೆ. ನೋಡಿ, ನಾನಿವಾಗ ಒಂದು ಮೂರು ದೋಸೆ ಮಾಡಿದೆ, ತುಂಬಾ ಚೆನ್ನಾಗಿ ಬಂತು. ಎಲ್ಲೂ ಕಿತ್ತೋಗಲ್ಲ ದೋಸೆ ಫ್ರೆಂಡ್, ಅಷ್ಟು ಚೆನ್ನಾಗಿತ್ತು. ನೋಡಿ, ಅದಕ್ಕೆ ಕಾಂಬಿನೇಷನ್ನಾಗಿ ನೀವು ಏನಾದ್ರು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ರುಚಿ. ಬನ್ನಿ, ಇವಾಗ ಇನ್ನೂ ಒಂದು ನಾಲ್ಕು ದೋಸೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಈಗ ನಾನು ಇದ್ರ ಮೇಲೆ ಮುಚ್ಚಳ ಮುಚ್ಚಲ್ಲ, ಕ್ರಿಸ್ಪಿಯಾಗಿ ಬೇಕಂದರೆ ಮುಚ್ಚಳ ಮುಚ್ಚಬೇಡಿ. ನೋಡಿ, ನಾನು ಕ್ರಿಸ್ಪಿಯಾಗಿ ಹಾಕ್ಕೋತಾ ಇದ್ದೀನಿ, ಮುಚ್ಚಳ ಮುಚ್ಚಿಲ್ಲ. ಎರಡೂ ಬದಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ನಮ್ಮ ದೋಸೆ ತಿನ್ನಕ್ಕೆ ರೆಡಿ ಆಗುತ್ತೆ. ಹೊಸ್ದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರೆ ಹಾಲಂತ ಬರುತ್ತೆ. ನಾನು ಹಾಕೋ ವಿಡಿಯೋ ಮೊದಲು ಬಂದು ನಿಮಗೆ ತಲುಪಬೇಕಂದ್ರೆ ಹಾಲನ್ನ ಹಾಲಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಟಿಫಿಕೇಷನ್ ಮೊದಲು ಬಂದು ನಿಮಗೆ ತಲುಪುತ್ತೆ. ನೋಡಿ, ಇನ್ನೊಂದು ದೋಸೆ ಹಾಕ್ಕೋತಾ ಇದ್ದೀನಿ ನಾನು. ಇನ್ನೊಂದನ್ನು ದೋಸೆ ನಾನು ಹಾಕಿ ಅದನ್ನು ಕ್ರಿಸ್ಪಿಯಾಗಿ ಮಾಡ್ಕೋತಾ ಇದ್ದೀನಿ. ನಿಮಗೆ ಕ್ರಿಸ್ಪಿಯಾಗಿ ಬೇಕಂದರೆ ಮೇಲೆ ಮುಚ್ಚಳ ಮುಚ್ಚಬೇಡಿ, ಇಲ್ಲ ಅಂದರೆ ಮುಚ್ಚಳ ಮುಚ್ಚಿ ಸಾಫ್ಟಾಗಿ ಬೇಯಿಸ್ಕೊಳ್ಳಿ. ಇದು ತುಂಬ ಏನು ಅಷ್ಟೊಂದು ಇದಾಗಲ್ಲ, ತುಂಬಾ ಚೆನ್ನಾಗಿರುತ್ತೆ ಒಟ್ಟಿನಲ್ಲಿ ಟೇಸ್ಟು. ನೋಡಿ ಎಷ್ಟು ಕಲರ್ ಬಂದಿದೆ. ನಿಮಗಿನ್ನೂ ಕಲರ್ ಬರಬೇಕಂದ್ರೆ ಒಂದು ಅರ್ಧ ಸ್ಪೂನು ಸಕ್ಕರೆ ಹಾಕ್ಕೊಳ್ಳಿ ಉಪ್ಪು ಹಾಕುವಾಗ, ಇನ್ನೂ ಚೆನ್ನಾಗಿ ಬರುತ್ತೆ ಕಲರ್. ನಾನು ಸಕ್ಕರೆ ಹಾಕಿಲ್ಲ. ನೋಡಿ ಎಷ್ಟು ತೆಳ್ಳಗಿದೆ, ಎಷ್ಟು ಸಾಫ್ಟಾಗಿದೆ ಅಂತ. ಬನ್ನಿ ಫ್ರೆಂಡ್, ಇವಾಗ ಟಿಫನ್ ಮಾಡೋಣ. ಎಲ್ಲರೂ ಬನ್ನಿ ಟಿಫನ್ ಮಾಡೋಣ. ಓಕೆ ಫ್ರೆಂಡ್, ಇಷ್ಟೊತ್ತವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಓಕೆ, ಬಾಯ್ ಬಾಯ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. See you.